ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಎಣ್ಣೆಕಾಯಿ ಬದನೆಕಾಯಿ ಗ್ರೇವಿ ಮತ್ತು ಚಪಾತಿ ಮಾಡ್ತಿದ್ದೇನೆ. ಸ್ಮೂತಾಗಿರುವ ಸಾಫ್ಟಾಗಿರುವ ಚಪಾತಿ ತುಂಬ ಟೇಸ್ಟಿಯಾಗಿರ್ತದೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನೀಗ ಬದನೆಕಾಯಿ ತಗೊಂಡಿದ್ದೇನೆ. ಸಣ್ಣ ಸಣ್ಣ ಬದನೆಕಾಯಿ ತಗೊಳ್ಬೇಕು. ಇದು ಎಣ್ಣೆಕಾಯಿ ಬದನೆಕಾಯಿ ಮಾಡ್ತಿದ್ದೇನೆ. ಅದರಲ್ಲಿ ಇದು ಸ್ವಲ್ಪ ಗ್ರೇವಿ ಟೈಪು ಮಾಡ್ತಿದ್ದೇನೆ. ಇದು ನಾನು ಇದರೊಟ್ಟಿಗೆ ಚಪಾತಿ ಮಾಡಿ ತೋರಿಸ್ಕೊಡ್ತಿದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ. ಈ ಎಣ್ಣೆಕಾಯಿ ಬದನೆಕಾಯಿಯಲ್ಲಿ ನೀವು ಇದು ಅನ್ನದೊಟ್ಟಿಗೂ ತಿನ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ. ಅದಕ್ಕೆ ಈಗ ಕಟ್ಟು ಮಾಡಿಕೊಳ್ಬೇಕು. ಒಂದು 2-3 ಸಲ ಒಳ್ಳೆ ತೊಳೆದಿದ್ದೇನೆ. ತೊಳೆದಿದ ಮೇಲೆ ಹೀಗೆ ಕಟ್ಟು ಮಾಡಿದ ಮೇಲೆ ಇದನ್ನು ಹೀಗೆ ಹೀಗೆ ಕಟ್ಟು ಮಾಡಿಕೊಳ್ಳಿ. ಇದರೊಳಗೆಲ್ಲ ನೋಡಬೇಕು, ಒಮ್ಮೆ ಹುಳ ಎಲ್ಲ ಇರ್ತದೆ. ಅದಕ್ಕೆ ಕ್ಲೀನ್ ಮಾಡಿ ಹೀಗೆ ಕಟ್ಟು ಮಾಡಿ ಹೀಗೆ ನೀರಲ್ಲಿ ಹಾಕಿಕೊಳ್ಬೇಕು. ನೀರಲ್ಲಿ ಹಾಕಿಕೊಳ್ಬೇಕು, ಇಲ್ಲಾಂದರೆ ಕಪ್ಪಾಗ್ತದೆ. ಅದೇ ರೀತಿ ಎಲ್ಲವನ್ನು ಹೀಗೆ ಕಟ್ಟು ಮಾಡಿ ಎಲ್ಲ ನೀರಲ್ಲಿ ಹಾಕಿ ಇಟ್ಟುಕೊಳ್ಳಿ. ಮತ್ತು ಇದರೊಟ್ಟಿಗೆ ಚಪಾತಿ ಮಾಡ್ತಿದ್ದೇನೆ, ಅದರೊಟ್ಟಿಗೆ ತಿನ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ. ಸಾಫ್ಟಾಗಿರುವ ಚಪಾತಿ ಮಾಡ್ತಿದ್ದೇನೆ. ಮತ್ತು ಇದನ್ನೆಲ್ಲ ಈಗ ಕಟ್ಟು ಮಾಡಿಕೊಳ್ಳಿ. ನೋಡಿ, ಈಗ ಎಲ್ಲವನ್ನು ಕಟ್ಟು ಮಾಡಿ ಹೀಗೆ ಹಾಕಿಟ್ಟಿದ್ದೇನೆ. ಇದು ಆದಷ್ಟು ಸಣ್ಣದಾಗಿರಬೇಕು, ಒಳ್ಳೆಯದಾಗಿರ್ತದೆ. ತುಂಬ ದೊಡ್ಡದು ಮತ್ತು ತುಂಬ ಬೆಳೆದಿದ್ದು ತಗೊಳ್ಬೇಡಿ, ಸ್ವಲ್ಪ ಆದಷ್ಟು ಸಣ್ಣದು ತಗೊಳ್ಳಿ. ಮತ್ತು ಎಣ್ಣೆಕಾಯಿ ಬದನೆಕಾಯಿ ನಾನು ಮಾಡೋದು ಇವತ್ತು ಬೇಗನೆ ದಿಢೀರಾಗಿ ಮಾಡುವಂಥ ಒಂದು ಗ್ರೇವಿ ಟೈಪು, ಚಪಾತಿಗೆ ತಿನ್ನುವಾಗೆ ಅನ್ನಕ್ಕೆ ತಿನ್ನುವಾಗೆ ಬೇಗನೆ ಆಗುವಂಥದ್ದು ಮಾಡಿ ತೋರಿಸುವಂತಿದ್ದೇನೆ. ಈಗ ಇದು ನೀರಲ್ಲಿ ಹಾಕಿ ಇಡ್ತಿದ್ದೇನೆ. ಈಗ ಚಪಾತಿಗೆ ಫಸ್ಟಿಗೆ ನಾನು ಮಿಕ್ಸ್ ಮಾಡಿ ಇಡ್ತೇನೆ. ಈಗ ನೋಡಿ, ಚಪಾತಿ ಮಿಕ್ಸ್ ಮಾಡಲಿಕ್ಕೆ 1 ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟು ತಗೊಂಡಿದ್ದೇನೆ. ನಿಮಗೆ ಹೇಗೆ ಬೇಕು, ಎಷ್ಟು ಬೇಕು ಚಪಾತಿ ಹಿಟ್ಟು ಹಾಗೆ ತಗೊಳ್ಳಿ. ಮತ್ತು ಒಂದು ಅಗಲವಾದ ಪಾತ್ರೆ ತಗೊಳ್ಬೇಕು. ಈಗ ಚಪಾತಿ ಹಿಟ್ಟನ್ನು, ಗೋಧಿ ಹಿಟ್ಟನ್ನು ಹಾಕಿಕೊಳ್ತಿದ್ದೇನೆ. ಕ್ಲೀನ್ ಮಾಡಿ ಇಟ್ಟದ್ದು, ಜರಡಿ ಹಿಡಿದು. ಇದಕ್ಕೆ ಈಗ ಎಣ್ಣೆ ಹಾಕಿಕೊಳ್ಬೇಕು. ಒಂದು 2 ಸ್ಪೂನ್ ಆಗುವಷ್ಟು, 1 ಸ್ಪೂನ್ ಅಂದರೆ ಒಂದು 2 ಸ್ಪೂನ್, ಸಣ್ಣ ಸ್ಪೂನ್, ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಕೊಳ್ಳಿ. ಮತ್ತು ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಇದು ಚಪಾತಿ ಒಂದು ಸೀಕ್ರೆಟ್ ಟಿಪ್ಸ್ ಉಂಟು ಅಂತ ಹೇಳ್ಬೋದು. ಗೊತ್ತಿದ್ದವರಿಗೆ ಗೊತ್ತಿಲ್ಲ, ಇದು ಗೊತ್ತಿಲ್ಲದವರಿಗೆ ಒಳ್ಳೆ ಸ್ಮೂತಾಗಿ ಬರ್ತದೆ ಈ ಚಪಾತಿ ಹೀಗೆ ಮಾಡಿಕೊಂಡ್ರೆ. ಈಗ ಉಪ್ಪು ಎಣ್ಣೆ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಬೇಕು.
ಈಗ ನಾನು ಇದು ಬಿಸಿ ನೀರು, ತುಂಬ ಬಿಸಿ ಅಲ್ಲ, ಕುದಿಯೋ ನೀರಲ್ಲ, ಬಿಸಿ ನೀರು, ಮತ್ತು ಅದ ಬಿಸಿ ಅಲ್ಲ, ಒಳ್ಳೆ ಬಿಸಿ ಉಂಟು. ಮತ್ತು ಇದು ಬಿಸಿ ನೀರಲ್ಲಿ ನಾನು ಮಿಕ್ಸ್ ಮಾಡಿಕೊಳ್ಳೋದು. ಆ ಮಿಕ್ಸ್ ಮಾಡಿ ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿದರೆ ಮತ್ತು ಚಪಾತಿ ಒಳ್ಳೆ ಸ್ಮೂತಾಗಿ ಸಾಫ್ಟಾಗಿ ಬರ್ತದೆ. ಈಗ ಸ್ವಲ್ಪ ಸ್ವಲ್ಪನೇ ಹಾಕಿ, ನೀರು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ತಣ್ಣೀರಲ್ಲಿ ಮಿಕ್ಸ್ ಮಾಡಿದರೆ ಚಪಾತಿ ಗಟ್ಟಿ ಆಗ್ತದೆ. ಇದು ಇದರಲ್ಲೇ ಮಿಕ್ಸ್ ಮಾಡಿಕೊಳ್ಬೇಕು ಮಾತ್ರ. ಕುದಿಯೋ ನೀರು ಬೇಡ, ತುಂಬ ಕುದಿಬೇಕು ಅಂತಿಲ್ಲ, ಅದ ಬಿಸಿ ಬಿಸಿ ಇರಬೇಕು. ಹೀಗೆ ನೀರು ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಹೀಗೆ ಮಿಕ್ಸ್ ಮಾಡಿ. ಹೀಗೆ ಇನ್ನು ಇದರಲ್ಲಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೀರು ಹಾಕಬೇಕು ಅಂತೆಲ್ಲ, ಇದರಲ್ಲಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಅದರ ಮತ್ತೆ ನಾನು ಮಿಕ್ಸ್ ಮಾಡಿದ್ದೇನೆ. ಒಳ್ಳೆ ಮಿಕ್ಸ್ ಮಾಡಿದ್ದು, ನೀರು ಹಾಕಬಾರ್ದು, ಅದರ ಮತ್ತೆ ನೀರು ಹಾಕಲಿಲ್ಲ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಮಾಡಿದರೆ ಚಪಾತಿ ಒಳ್ಳೆ ಸ್ಮೂತಾಗಿ ಬರ್ತದೆ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇಟ್ಟುಕೊಳ್ಳಿ. ಈಗ ನಾನು ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಸಣ್ಣ ಸ್ಪೂನ್, ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಇಟ್ಟುಕೊಳ್ತಿದ್ದೇನೆ. ಮತ್ತು ಗ್ರೇವಿ ಆದ ಮೇಲೆ ಚಪಾತಿಗೆ ಲಟ್ಟಿಸ್ಕೊಳ್ಬೋದು. ಈಗ ಇದನ್ನು ಮುಚ್ಚಿಡಿ, ಇನ್ನು ಗ್ರೇವಿ ಮಾಡಬೇಕು. ಇದು ಎಣ್ಣೆ ಬದನೆಕಾಯಿ. ಈಗ ಒಂದು ಬಾಣಲ್ಲಿ ತಗೊಂಡಿದ್ದೇನೆ. ಈಗ ನೆಲಕಡಲೆ ಸ್ವಲ್ಪ ಹುರಿತಿದ್ದೇನೆ. ಒಂದಿಷ್ಟು ನೆಲಕಡಲೆ ತಗೊಂಡಿದ್ದೇನೆ. ಇದನ್ನೀಗ ಹುರಿಬೇಕು. ಇದರದ್ದು ಹುರಿದಿದ ಮೇಲೆ ಇದನ್ನು ಸ್ವಲ್ಪ ಸಿಪ್ಪೆ ತೆಗೆದರೆ ಆಯಿತು. ಇದು ಬೇಗ ಆಗ್ತದೆ, ತುಂಬ ದಿಢೀರಾಗಿ ಮಾಡೋದು ನಾನು. ನೆಲಕಡಲೆಯನ್ನು ಹುರಿದು ಮೀಡಿಯಂ ಉರಿಯಲ್ಲಿಟ್ಟು ಹುರಿದು ಮತ್ತೆ ಅದರ ಸಿಪ್ಪೆಯನ್ನು ತೆಗೆದುಕೊಳ್ಳಿ. ಸಾಕು ಹುರಿದಿದ್ದು. ಇದರದ್ದು ಸಿಪ್ಪೆ ತೆಗೆದು ಮತ್ತೆ ಮಾಡಿಕೊಳ್ಬೋದು ಮಸಾಲೆ ಬೇಗ. ಈಗ ಜಾರ್ ತಗೊಂಡಿದ್ದೇನೆ. ಸಾಮಗ್ರಿಗಳೆಲ್ಲ ನಾನು ಹಾಕುವಾಗಲೇ ತೋರಿಸ್ತೇನೆ, ಬೇಗ ದಿಢೀರ್ ಆಗ್ತದೆ ಅಂತೇಳಿ. ಈಗ ಒಂದು ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ನೆಲಕಡಲೆಯನ್ನು ಸಿಪ್ಪೆ ತೆಗೆದು ಇಟ್ಟಿದ್ದೇನೆ, ಇದಕ್ಕೆ ಹಾಕಿಕೊಳ್ಳಿ. ಹುರಿದ ಮೇಲೆ ಸಿಪ್ಪೆ ಹೀಗೆ ಮಾಡಿದರೆ ಬೇಗ ಬರ್ತದೆ. ಸಿಪ್ಪೆ ಹಾಕಿದ ಮೇಲೆ ನಿಮಗೆ ಟೊಮೆಟೊ ಇದರೊಟ್ಟಿಗೆ ಕಡಿಯೋದು ಬೇಡ ಅಂತ ಹೇಳಿದರೆ ಕಟ್ಟು ಮಾಡಿ ಹಾಕ್ಬೋದು. ನಾನು ಮಾತ್ರ ಗ್ರೇವಿ ಒಳ್ಳೇದಾಗ್ತದೆ ಅಂತೇಳಿ ಇದರೊಟ್ಟಿಗೆ ಹಾಕ್ತಿದ್ದೇನೆ. ಒಂದು ಟೊಮೆಟೊವನ್ನು ಕಟ್ಟು ಮಾಡಿ ಇದರೊಳಗೆ ನಾನು ಇದಕ್ಕೆ ಈಗ ಈಗ ಮಸಾಲೆ ಹುಡಿ ಎಲ್ಲ ಇದರೊಟ್ಟಿಗೆ ಹಾಕಿಕೊಳ್ತೇನೆ. ಮತ್ತು ಅರ್ಧ ಸ್ಪೂನು ಅರಶಿನ ಹುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸು ಹಾಕಿಕೊಳ್ತಿದ್ದೇನೆ. 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ. ಕೊತ್ತಂಬರಿ ಹುಡಿ ಹಾಕಿದ ಮೇಲೆ ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ನಿಮಗೆ ಕಾಯಿ ಮೆಣಸು ಬೇಕಾದವರು ಇದರೊಟ್ಟಿಗೆ ಹಾಕಿಕೊಳ್ಬಹುದು. ನಾನು ಕಾಯಿ ಮೆಣಸು ಹಾಕಲಿಲ್ಲ, ಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ. ಸಿಂಪಲಾಗಿ ಮಾಡಿಕೊಳ್ಳುವುದು, ತುಂಬ ನಾನೇನು ಹಾಕ್ಲಿಕ್ಕೆ ಹೋಗೋದಿಲ್ಲ, ಸಿಂಪಲಾಗಿ ಮತ್ತು ಫಿಲ್ಲಿಂಗ್ ಮಾಡಲಿಕ್ಕೆ ಹೋಗೋದಿಲ್ಲ, ಬೇಗನೆ ದಿಢೀರ್ ಆಗ್ತದೆ. ಈಗ ಸಣ್ಣ ಸ್ಪೂನಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ನೀವು ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ ಆಗುವಷ್ಟು, ಇಲ್ಲಾಂದರೆ ಸಣ್ಣ ಸ್ಪೂನ್ ಆದರೂ 1 ಸ್ಪೂನ್ ತಗೊಳ್ಬೋದು. ನಾನು ಸ್ವಲ್ಪ ಅರ್ಧ ಸ್ಪೂನ್, ಒಂದು ಸಣ್ಣ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ ಹಾಕಿಕೊಳ್ತಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ಳಿ. ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗುವಾಗೆ ಕಡೀರಿ. ನೋಡಿ, ಈಗ ನೈಸಾಗುವಾಗೆ ಕಡ್ದಿದ್ದೇನೆ. ಈಗ ಒಂದು ಬಾಣಲ್ ತಗೊಂಡಿದ್ದೇನೆ. ಈಗ ಎಣ್ಣೆ ಹಾಕಿಕೊಳ್ಳಿ. ಬದನೆಕಾಯಿ ಹುರಿಯಲಿಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೇಕು. ನಾನು ತೆಂಗಿನ ಎಣ್ಣೆ ಹಾಕಿದ್ದು ತುಂಬ ಟೇಸ್ಟ್ ಆಗ್ತದೆ ಅಂತೇಳಿ. ನೋಡಿ, ಎಣ್ಣೆ ಬಿಸಿ ಆದ ಮೇಲೆ ಬದನೆಕಾಯಿಯನ್ನು ಒಂದು 2-3 ಸಲ ಒಳ್ಳೆ ತೊಳೆದಿದ್ದೇನೆ, ಹಾಕಿಕೊಳ್ಳಿ. ಬದನೆಕಾಯಿಯನ್ನು ಸಣ್ಣ ಉರಿಯಲ್ಲಿಟ್ಟು ಹುರಿಬೇಕು ಎಣ್ಣೆಯಲ್ಲಿ. ಈಗ ಹುರಿದಿದ್ದೇನೆ, 1 ನಿಮಿಷ ಆಗುವಷ್ಟು ಹುರಿದಿದ್ದೇನೆ. ಒಂದು ನಿಮಿಷ ಆಗುವವರೆಗೆ ಬದನೆಕಾಯಿದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಎಣ್ಣೆಯಲ್ಲಿ. ಒಳ್ಳೆ ಹುರಿದಿದ್ದೇನೆ, ಸಾಕು. ಈಗ ಇದನ್ನು ತೆಗೀರಿ. ಈಗ ಇದನ್ನೆಲ್ಲ ತೆಗೆದು ಈಗ ಹುರಿದಿಟ್ಟದೆಲ್ಲ ತೆಗೆದಿಟ್ಟಿದ್ದೇನೆ. 1 ನಿಮಿಷವರೆಗೆ ಹುರಿದಿದ್ದೇನೆ. ಬದನೆಕಾಯಿದು ಕಲರ್ ಚೇಂಜ್ ಆಗುವವರೆಗೆ ಎಣ್ಣೆಯಲ್ಲಿ ಒಳ್ಳೆ ಹುರಿಬೇಕು, ಒಳ್ಳೆ ಹುರಿದಿದ್ದೇನೆ. ಈಗ ಇದಕ್ಕೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕಿಕೊಳ್ತೇನೆ ನಾನು. ಎಣ್ಣೆಕಾಯಿ ಬದನೆಕಾಯಿ ಅಂತ ಹೇಳುವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತದೆ, ಟೇಸ್ಟ್ ಒಳ್ಳೆಯದಾಗಿರ್ತದೆ ತೆಂಗಿನ ಎಣ್ಣೆ ಹಾಕಿದರೆ.
ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಹಾಕಿದ ಮೇಲೆ ಎರಡು ಪಲಾವ್ ಎಲೆ ಮತ್ತು ಎರಡು ಮೂರು ಪೀಸು ಚಕ್ಕೆ ಪೀಸು ಹಾಕಿದ್ದೇನೆ. ಹಾಕಿಕೊಳ್ಳಿ, ಹಾಕುವಾಗ ವೀಡಿಯೋದಲ್ಲಿ ಬರಲಿಲ್ಲ ಹಾಗೆ. ಮತ್ತು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ. ಜೀರಿಗೆ ಇದೆಲ್ಲ ಹಾಕಿದ ಮೇಲೆ ಇದಕ್ಕೆ ಈಗ ನೀರುಳ್ಳಿ, ಒಂದು ಎರಡು ನೀರುಳ್ಳಿ ಬೇಕಾದರೆ ಹಾಕಿಕೊಳ್ಬಹುದು. ನಾನು ಒಂದು ದೊಡ್ಡ ನೀರುಳ್ಳಿ, ನಾನೊಂದು ಎರಡು ನೀರುಳ್ಳಿ ಹಾಕಿದ್ದೇನೆ. ನೀವು ನೀರುಳ್ಳಿ ಹಾಕಿ, ಸಣ್ಣಗೆ ಕಟ್ಟು ಮಾಡಿಟ್ಟ ನೀರುಳ್ಳಿ. ನೀರುಳ್ಳಿ ಹಾಕಿ ನೀರುಳ್ಳಿದು ಕಲರ್ ಚೇಂಜ್ ಆಗುವವರೆಗೆ ಮಿಕ್ಸ್, ನೀರುಳ್ಳಿದು ಕಲರ್ ಚೇಂಜ್ ಆಗುವವರೆಗೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಸ್ವಲ್ಪ ಹೊತ್ತಾಗುವವರೆಗೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಈಗ ನೀರುಳ್ಳಿದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಮಸಾಲೆ ಹಾಕಿಕೊಳ್ಬೇಕು. ಈಗ ಇದಕ್ಕೆ ಕರ್ದಿಟ್ಟ ಮಸಾಲೆ, ಸಣ್ಣ ಉರಿಯಲ್ಲಿಟ್ಟು ಮಸಾಲೆ ಹಾಕಿ. ಮಸಾಲೆ ಹಾಕಿದ ಮೇಲೆ ಜಾರಿಗೆ ಒಂದು 2 ಗ್ಲಾಸ್ ನೀರು ಹಾಕಿ ಹಾಕಿಕೊಳ್ತಿದ್ದೇನೆ. ಬದನೆಕಾಯಿ ದೊಡ್ಡ ಇಡೀ ಹಾಕುವ ಕಾರಣ ಅದು ಸ್ವಲ್ಪ ಒಳ್ಳೆ ಬೇಯಲಿಕ್ಕೆ ಆಗ್ತದೆ. ಅದಕ್ಕೆ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೇಕು. ಒಂದು 2 ಗ್ಲಾಸ್ ಆಗುವಷ್ಟು ನೀರು ಹಾಕಿಕೊಳ್ಳಿ. ಒಂದು 2.5 ಸ್ಪೂನು, 2.5 ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೇನೆ, ಮಸಾಲೆ ಒಟ್ಟಿಗೆ ಬೇಯಲಿ ಹಾಗೆ ಅಂತೇಳಿ. ಈಗ ಇದಕ್ಕೆ ಉಪ್ಪು ಹಾಕಿಕೊಳ್ಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಮತ್ತು ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಬಹುದು, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಹಾಕಿದ ಮೇಲೆ ಇದು ಮಸಾಲೆ ಒಳ್ಳೆ ಕುದಿ ಬರಲಿ. ಕುದಿ ಬರುವಾಗ ಬದನೆಕಾಯಿ ಹಾಕಿದರೆ ಆಯಿತು. ಈಗ ನೋಡಿ, ಕುದಿ ಬರ್ತಾ ಉಂಟು. ಕುದಿ ಬರುವಾಗ ಬದನೆಕಾಯಿಯನ್ನು ಹಾಕಿಕೊಳ್ಳಿ. ಎಣ್ಣೆಯಲ್ಲಿ ಫ್ರೈ ಆಗಿದ್ದ ಬದನೆಕಾಯಿಯನ್ನು ಹಾಕಿಕೊಳ್ಳಿ. ಇದು ನಾನು ಬದನೆಕಾಯಿನ ಒಳಗೆ ಫಿಲ್ಲಿಂಗ್ ಏನು ಮಾಡಲಿಕ್ಕೆ ಹೋಗಲಿಲ್ಲ. ದಿಢೀರಾಗಿ ಆಗಲಿ ಅಂತೇಳಿ, ಬದನೆಕಾಯಿ ಬೇಗ ಆಗ್ತದೆ ಅಂತೇಳಿ ಹೀಗೆ ಮಾಡಿಕೊಳ್ಳೋದು ಟೇಸ್ಟ್ ಆಗಿರ್ತದೆ. ಈಗ ಮೀಡಿಯಮ್ ಉರಿಯಲ್ಲೇ ಇದು ಬೇಯಲಿ. ಈಗ ನಾನು ಮುಚ್ಚಿಡ್ತಿದ್ದೇನೆ. ನೋಡಿ, ಚಪಾತಿಗೆ ಮಿಕ್ಸ್ ಮಾಡಿ ತೊಟ್ಟದು ಎಷ್ಟು ಸ್ಮೂತಾಗಿ, ಎಷ್ಟು ಸಾಫ್ಟಾಗಿದೆ ನೋಡಿ, ಒಳ್ಳೆ ಸ್ಮೂತಾಗಿದೆ. ಈಗ ಇದನ್ನು ಚಪಾತಿ ಮಾಡಿಕೊಳ್ಬೇಕು, ಲಟ್ಟಿಸ್ಕೊಳ್ಬೇಕು. ಮೀಡಿಯಮ್ ಉರಿಯಲ್ಲಿ ಬೇಯ್ತಾ ಉಂಟು. ಬೇಯಲಿ, ಮೀಡಿಯಮ್ ಸಣ್ಣ ಉರಿಯಲ್ಲಿ ಇಟ್ಟುಕೊಳ್ಳಿ. ಮೀಡಿಯಮ್ ಉರಿಯಲ್ಲಿ ಹೀಗೆ ಒಳಗೆಲ್ಲ ಬೇಯಲಿ. ಇನ್ನೂ ಸ್ವಲ್ಪ ಬೇಯಲಿಕ್ಕೆ ಉಂಟು, ಇನ್ನೂ ಸ್ವಲ್ಪ ಬೇಯಲಿ, ಆವಾಗ ಸರಿ ಆಗ್ತದೆ. ಈಗ ನಾನು ಚಪಾತಿ ಲಟ್ಟಿಸಿಕೊಳ್ಳುತ್ತೇನೆ.
ಈಗ ಚಪಾತಿ ಲಟ್ಟಿಸ್ಕೊಳ್ಬೇಕು. ಈಗ ಸ್ವಲ್ಪ ಹಿಟ್ಟನ್ನು ಹೀಗೆ ಹಾಕಿಕೊಳ್ಳಿ.
ಹಾಕಿದ ಮೇಲೆ ಲಟ್ಟಿಸ್ಕೊಳ್ಳಿ. ಆದಷ್ಟು ಚಪಾತಿ ಸ್ವಲ್ಪ ತೆಳುವಾಗುವಾಗೆ ಲಟ್ಟಿಸ್ಕೊಳ್ಳಿ. ತೆಳುವಾಗುವಾಗೆ ಲಟ್ಟಿಸ್ಕೊಳ್ಳಿ. ಇದು ಮಿಕ್ಸ್ ಮಾಡುವಾಗ ಬಿಸಿ ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿದರೆ ಒಳ್ಳೆ ಸ್ಮೂತಾಗಿ ಬರ್ತದೆ. ಒಂದು ಅರ್ಧ ಗಂಟೆ ಮುಂಚೆ ಮಿಕ್ಸ್ ಮಾಡಿಟ್ಟರೆ ಸಾಕು. ನೋಡಿ, ತೆಳುವಾಗುವಾಗೆ ಲಟ್ಟಿಸಿದ್ದೇನೆ.
ಈಗ ಮೀಡಿಯಂ ಉರಿಯಲ್ಲಿ ಬೆಂದದ್ದು. ಈಗ ನೋಡಿ, ಇದು ಬದನೆಕಾಯಿ ಎಲ್ಲ ಒಳ್ಳೆ ಬೆಂದಿದೆ. ಇದಕ್ಕೆ ಬೇಕಾದರೆ ನೀವು ಕೊತ್ತಂಬರಿ ಸೊಪ್ಪಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಳಿ. ನಾನು ಕೊತ್ತಂಬರಿ ಸೊಪ್ಪು ಹಾಕೋದಿಲ್ಲ, ಕಸೂರಿ ಮೇಥಿ ಹಾಕಿಕೊಳ್ತಿದ್ದೇನೆ. ಹಾಕಿದರೆ ಸ್ವಲ್ಪ ಒಳ್ಳೆ ಫ್ಲೇವರ್ ಇರ್ತದೆ ಅಂತ ಹುರಿದಿಟ್ಟದ್ದು ಕಸೂರಿ ಮೇಥಿ, ಅದನ್ನು ಹಾಕಿಕೊಳ್ತಿದ್ದೇನೆ ಸ್ವಲ್ಪ. ಹಾಕಿದ ಮೇಲೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಈಗ ಎಣ್ಣೆಕಾಯಿ ಬದನೆಕಾಯಿ ಇದು ಗ್ರೇವಿ ರೆಡಿಯಾಗಿ, ಇನ್ನು ಚಪಾತಿ ರೆಡಿ ಮಾಡಿದರೆ ಆಯಿತು.
ಈಗ ಒಂದು ನಾನ್ ಸ್ಟಿಕ್ ತವ ತಗೊಂಡಿದ್ದೇನೆ. ತವ ಒಳ್ಳೆ ಬಿಸಿ ಆಗಬೇಕು. ತವ ಬಿಸಿ ಆದ ಮೇಲೆ ಚಪಾತಿ ಹಾಕಿಕೊಳ್ಳಿ. ಚಪಾತಿ ಹಾಕಿದ ಮೇಲೆ ಇದಕ್ಕೆ ಎಣ್ಣೆ ಹಾಕಿಕೊಳ್ಬೇಕು. ಎಣ್ಣೆ ಬೇಕಾದರೆ ತುಪ್ಪ ಬೇಕಾದರೂ ತುಪ್ಪವು ಹಾಕಿಕೊಳ್ಬೋದು. ಎಣ್ಣೆ ಹಾಕಿದ ಮೇಲೆ ಹೀಗೆ ಇದನ್ನು ಎರಡು ಸೈಡು ಬೇಯಿಸ್ಕೊಳ್ಬೇಕು. ತಿರುಗಿಸಿ ಹಾಕಿ ಮತ್ತೆ ಸ್ವಲ್ಪ ಬೇಕಾದರೆ ಎಣ್ಣೆ ಹಾಕಿಕೊಳ್ಳಿ. ಎರಡು ಸೈಡು ಒಳ್ಳೆ ಬೇಯಲಿ. ಈಗ ಚಪಾತಿ ರೆಡಿಯಾಗಿದೆ. ಗ್ಯಾಸು ಆಫ್ ಮಾಡಿದೆ. ಈಗ ಚಪಾತಿ ರೆಡಿಯಾಗಿದೆ. ಈಗ ಚಪಾತಿ ನೋಡಿ ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ ಅಂತ. ಈಗ ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ಬೇಕು. ಈಗ ನೋಡಿ, ಎಣ್ಣೆಕಾಯಿ ಬದನೆಕಾಯಿ ಗ್ರೇವಿ ರೆಡಿಯಾಗಿದೆ. ಇದು ಈಗ ಚಪಾತಿ ಒಟ್ಟಿಗೆ ಹಾಕ್ತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಚಪಾತಿ ಒಟ್ಟಿಗೆ ಮತ್ತು ಅನ್ನದೊಟ್ಟಿಗೂ ತಿನ್ಬೋದು, ತುಂಬ ಟೇಸ್ಟಾಗಿರ್ತದೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಎಣ್ಣೆಕಾಯಿ ಬದನೆಕಾಯಿ ಗ್ರೇವಿ ಮತ್ತು ಚಪಾತಿ ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.